ಜೆ ಡಿ ಎಸ್ ಅವರು ಜಾತ್ಯತೀತ ಅಂತ ಹೇಳೋದು.
ಅಲ್ಲ, ಈಗ ಬಲೆಗಳ ಬಗ್ಗೆ ಮಾತಾಡಿ.
ಇವತ್ತು ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ನಿಮಗೆ ಮರ್ಯಾದೆ ಇರ್ರಿ ಅಲ್ಲರಿ. ನೀವೆಲ್ಲ ಕೂಡ ಹಿಂದೆ ಹೇಳ್ತಾ ಇದ್ರಿ ದಲಿತರ ಪರ, ಜನಪರ, ಬಡವರ ಪರ ಅಂತ. ಎಲ್ಲಿ ಬಡವರ ಪರ? ಜನ ಬರಗಾಲ ಬಂದು ಇವತ್ತು ಒಂದು ಕಡೆ ಬರಗಾಲ ಆದ್ರೆ ಒಂದು ಕಡೆ ಮಳೆ ಹೆಚ್ಚಾಗಿ ಇವತ್ತು ಜನ, ಜಾನುವಾರುಗಳು, ಕುಟುಂಬಗಳು ಮಣ್ಣು ಪಾಲಾಗ್ತಾ ಇದ್ದಾವೆ. ನಿಮ್ಗೆ ಹೃದಯವೇ ಇಲ್ಲ, ನಿಮಗೆ ಮನುಷ್ಯತ್ವ ಇಲ್ವಾ ಇವತ್ತು ನಿಮಗೆ? ಹೌದ್ರಿ, ವಾಲ್ಮೀಕಿ ಹಗರಣದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಶಿಕ್ಷೆ ಕೊಡ್ಬೇಕಂತಲೇ ನಮ್ಮ ಮುದುಕ ಮುಖ್ಯಮಂತ್ರಿಗಳು ಪಣ ತೊಟ್ಟಿದ್ದಾರೆ. ನಿಮಗೆ ಆ ಬಗ್ಗೆ ಯೋಚನೆ ಇಲ್ಲ. ಇವತ್ತು ಕೂಡ ನೀವ್ ಹೇಳ್ತಿರಲ್ಲ ನೂರೆಂಬತ್ತು ಕೋಟಿ ಅಲ್ಲ ಅದು, ಎಲ್ಲ ರಿಕ್ವೈರಿ ಮಾಡಿದ್ದೀವಿ. ಇವತ್ತು ಎಸ್ I T ಅವರು ಸಮಗ್ರವಾಗಿ ತನಿಖೆ ಮಾಡಲಿಕ್ಕೆ ಬದ್ಧರಾಗಿದ್ದಾರೆ. ನಿಮಗೆ ಎಲ್ಲಿ ಎಸ್ I T ಅವರು ತನಿಖೆ ಮಾಡಿ ಹಣವನ್ನು ವಸೂಲಿ ಮಾಡಿ ಸರ್ಕಾರಕ್ಕೆ ಗೌರವ ತಂದುಕೊಡ್ತಾರೆ ಅಂತೇಳಿ ಭಯಪಟ್ಟು ಇವತ್ತು ನಾಚಿಕೆಯಿಂದ ಇವತ್ತು ಬಂದು ಧರಣಿ ಮಾಡ್ತಾ ಇದ್ದೀರಿ ನೀವು.
ಎ- ಎಲ್ಲಿದ್ಯಪ್ಪ ಪ್ರದೀಪ್ ಈಶ್ವರ್?
ಇವತ್ತು ನಮ್ಮನ್ನ ಈ ರಾಜ್ಯದಲ್ಲಿ ಜನ ಆರಿಸ್ಕೊಳ್ತಕ್ಕಂಥದ್ದು ಜನರಿಗೆ ಅನುಕೂಲ ಮಾಡ್ಲಿ ಅಂತ ಇಲ್ಲಿ ಬಂದು ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಂದು ಸನ್ಮಾನ್ಯ ಅಶೋಕ್ ಹೇಳ್ತಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ.
ದ್ರೋಹ ಮಾಡ್ತಾ ಇರೋರು ನೀವು. ಪಾಪ ಪ್ರದೀಪ್ ಈಶ್ವರ್ಗೆ ಮಾತಾಡಕ್ಕೆ ಅವಕಾಶ ಕೊಡ್ತಾರೆ, ದ್ರೋಹ ಮಾಡ್ತಾ ಇದ್ದೀರಾ. ಪಾಪ ಅವರು, ಅವ್ರಿಗೆ ಟ್ಯಾಲೆಂಟ್ ಐತೆ. Come on, come on Pradeep, come on, ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ದೌರ್ಜನ್ಯಕ್ಕೆ ಬಗ್ಬೇಡ, ದೌರ್ಜನ್ಯಕ್ಕೆ ಬಗ್ಬೇಡ, ನೀನು ಗೂಂಡಾಗಿರಿಗೆ ಬಗ್ಬೇಡ.
ರೇ ಸ್ವಾಮಿ ಅಶೋಕ್ ಅವರೇ, ಇವತ್ತು ಈ ಸರ್ಕಾರದಲ್ಲಿ ಅಂಕಿ ಅಂಶಗಳು ತೆಗೆದು ನೋಡಿ ನೀವು, ಅಂಕಿ ಅಂಶ ತೆಗೆದು ನೋಡಿ ನೀವು,
ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ಹಾ, ಎಲ್ಲ ಐತೆ ನಿನಗೆ.
ಓಕೆ,
ಪ್ರತಿ ಕ್ಷೇತ್ರ ಕೂಡ ಅನುದಾನ ಕೊಟ್ಟಿದೆ, ಯಾವುದೇ ಕಾಮಗಾರಿ ನಿಂತಿಲ್ಲ ಇವತ್ತು. ಇವತ್ತು ನಿಮ್ಮ ಬಿಜೆಪಿ ಅವಧಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಏನಾಡ ಈರಣ್ಣ ಅಶೋಕಣ ಈರಣ್ಣ ರಾಧಾ ಸ್ಕೂಲೆ ಅಶೋಕಣ
ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ಮಾತಾಡೋದ್ನೆಲ್ಲ ಕಿತ್ಕೊಂತೀರಲ್ರಿ. ಸಂವಿಧಾನನ ಮಾತಾಡ್ತಿರಲ್ಲ, ಸಂವಿಧಾನನ ಪಾಠ ಹೇಳ್ಬಿಟ್ರಿ ನೀವು.
ಆಯ್ತು ನಾರಾಯಣ ಸ್ವಾಮಿ, ನೀವು ಮಾತಾಡಿ.
ಈರಣ್ಣ ರಾಧಾ ಸ್ಕೂಲೆ.
ಪ್ರಜಾಪ್ರಭುತ್ವ ಪಾಠ ಸ್ಪೀಕರ್ ಅವ್ರು ಬಂದ ತಕ್ಷಣ
ನೆಕ್ಸ್ಟ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಒಂದ್ ಹೇಳ್ತೀನಿ,
ಪ್ರಜಾಪ್ರಭುತ್ವ ಪಾಠ ಹೇಳಿದ್ರಿ. ಇಲ್ಲಿ ಅವ್ರು ಮಾತಾಡಕ್ಕೆ ಅವಕಾಶ ಕೊಡದೆ ಕಿತ್ಕೊಂತೀರಲ್ಲ ರೂಲಿಂಗ್
ಫಾಸ್ಟ್ ಫಾಸ್ಟ್
ಇವತ್ತು ಬಿಜೆಪಿ
ಪಾರ್ಟಿ ಅವ್ರಿಗೆ,
ಟೈಮ್ ಆಯ್ತು.
ಅವಧಿಯಲ್ಲಿ ಕನಿಷ್ಠ ಪಕ್ಷ ನಾಲ್ಕು ವರ್ಷಗಳಲ್ಲಿ ಒಂದೇ ಒಂದು ಮನೆ ಕೊಡ್ಲಿಲ್ಲ ಇವರು.
ರೂಲಿಂಗ್ ಪಾರ್ಟಿ ಅವ್ರಿಗೆ, ರೂಲಿಂಗ್ ಪಾರ್ಟಿ ಅವ್ರಿಗೆ.
ನಾಲ್ಕು ವರ್ಷಗಳಲ್ಲಿ ಇವ್ರ ಸರ್ಕಾರದಲ್ಲಿ ಕುಡಿಯೋ ನೀರು ಕೂಡ ಯೋಗ್ಯತೆ ಇರಲಿಲ್ಲ ಇವರಿಗೆ. ಸಿದ್ದರಾಮಣ್ಣ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದ ಬಂದ ಮೇಲೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಂತ ಜನ ಸುಭಿಕ್ಷವಾಗಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.